ಇಂದು ಬೆಳಗಾವಿಯಲ್ಲಿ ರಾಷ್ಟ್ರ ಮಾತೆ ಕಿಕ್ಕು ರಾಣಿ ಚೆನ್ನಮ್ಮನವರ ಲಿಂಗಾಯಕ ಜ್ಯೋತಿ ಯಾತ್ರೆಗೆ ನಾನು ಕಾರ್ತಿನ ಜ್ಯೋತಿ ತೀರ್ಕೊಂಡು ಬಂದ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಮತ್ತೊಂದು ಸಂತೋಷದ ಸಂಗತಿ ಏನಪ್ಪಾ ಅಂದ್ರೆ ಇಡೀ ಬೆಳಗಾವಿ ಇವತ್ತು ನವವದಿಯಲ್ಲಿ ಸಿಂಗಾರಗೊಂಡಿದೆ ಅದು ಅದ್ರ ಮೂಲಕವಾಗಿದೆ ಅಂದ್ರೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ನಿಜ ಶರಣನಾಗಿ ಹೊರಹೊಮ್ಮಿರ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಒಂಬೈನೂರ ನಾಲ್ಕನೇ ಜಯಂತಿ ಮಾಡ್ಲಿಕ್ಕೆ ಇವತ್ತು ಬೆಳಗಾವಿ ಒಂದು ರೀತಿ ಹನ್ನೆರಡನೇ ಶತಮಾನದ ಕರೆಸುವ ಹಾಗೆ ಅದ್ಭುತವಾಗಿರ್ತಕ್ಕಂಥ ಒಂದು ವಾತಾವರಣಕ್ಕೆ ಸಾಕ್ಷಿಯಾಗಿದೆ ನಾಡಿದ್ದು ನಮ್ಮ ಹೆಸರಾಂತ ಪತ್ರಕರ್ತರಾಗಿರ್ತಕ್ಕಂಥ ನಮ್ಮ ಆತ್ಮೇರಾಗಿರ್ತಕ್ಕಂಥ ದಿಲೀಪ್ ಕುಂದ್ರವಾಡಿ ಅವರ ನೇತೃತ್ವದಲ್ಲಿ ನಮ್ಮ ಬೆಸ್ತ ಕೋಳಿ ಸಮಾಜದ ಸಮಾಜಕ್ಕೆ ಏನು ಎಷ್ಟೇ ಮೀಸಲಾತಿಗೆ ಒಳಪಡಿಸಬೇಕೆನ್ನುವಂತ ಬಹು ವರ್ಷಗಳ ಹೋರಾಟ ಹೋರಾಟಕ್ಕೆ ಮತ್ತಷ್ಟು ಒತ್ತಾಯ ಮಾಡಬೇಕು ಲೋಕಸಭಾ ಚುನಾವಣೆ ಮೇಲೆ ಜಾಗೃತಿ ಉಂಟಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಒಂಬೈನೂರ ನಾಲ್ಕನ ಅಂಬೇಗರ್ ಚೋಟ ಜಯಂತಿಯ ಸ್ಮರಣ ಜೊತೆಯಲ್ಲಿ ಇವತ್ತು ಕೋಳಿ ಬೆಸ್ತ ಸಮಾಜದ ಬಹುತೇಕ ಸಮಾವೇಶ ಮಾಡಲಿಕ್ಕೆ ಈ ಒಂದು ಭವ್ಯ ವೇದಿಕೆಯನ್ನ ಅವರ ಸಮಾಜ ಬಾಂಧವರು ಮಾಡಿದರೆ ನನಗೊಂದು ರೀತಿ ಅಭಿಮಾನ ಅನಿಸುತ್ತೆ ಇವತ್ತು ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಬಸವಪಾಟಿ ಯತ್ನಾಳ್ ಅವರು ಅಧಿವೇಶನದಲ್ಲಿ ಮಾತನಾಡುವಾಗ ಪಂಚಮಸಾಲಿ ಸಮಾಜಕ್ಕೆ ಎ ಮಾತ್ರ ಕೇಳಿಲ್ಲ ನಮ್ಮ ಕೋಳಿ ಸಮಾಜಕ್ಕೂ ಎಷ್ಟೇ ಬೇಕು ಅನ್ನೋಂತ ಹೋರಾಟ ಮಾಡಿದ್ರು ಹಾಗಾಗಿ ಕೋಳಿ ಸಮಾಜ ಆಗಿರ್ಬೋದು ಪಂಚಮಸಾಲಿ ಸಮಾಜ ಆಗಿರ್ಬೋದು ನಾವೆಲ್ಲ ನೀರು ಮಣ್ಣಿನ ಸಂಬಂಧ ಅಂತ ಹಾಗಾಗಿ ಆ ಎಲ್ಲಾ ಸಮುದಾಯಕ್ಕೂ ಸಾಮಾಜಿಕ ನ್ಯಾಯ ಸಿಗಲಿ ನಮ್ಮ ಸಮಾಜದಲ್ಲಿ ಶ್ರಮಿಕ ಸಮುದಾಯಗಳಿಗೆ ಏನು ಸಾಮಾಜಿಕ ನ್ಯಾಯ ಸಿಗಬೇಕಾಗಿತ್ತು ಆ ಎಲ್ಲೋ ಸಿಗುವಂತ ಸರ್ಕಾರ ಕಣ್ತೀರಲಿ ಆ ಸಮಯ ಯಶಸ್ಸುಗೊಳ್ಳಿ ಅಂತ ಹೇಳಿ ನಾನು ಶುಭವನ್ನ ಆರಿಸ್ತೀನಿ ಶಕ್ತಿ ಆಗ್ಬೇಕು ಶಕ್ತಿ ಪರಿಶೀಲನೆ ಆಗ್ಲಿಕ್ಕೆ ಬಿಲ್ ರೆಡಿಯಾಗಿ ಆಗಿ ಕೊಟ್ಕೊಂಡಿದ್ದಾರೆ ಆಗ್ಲೇಬೇಕು ಯಾವುದೇ ಸರ್ಕಾರಗಳು ಚುನಾವಣೆ ಸಂದರ್ಭದಲ್ಲಿ ಮಾತು ಕೇಳ್ತೇವೆ ಹಾಗಾಗಿ ಆ ಸಮಾಜದ ಬಹು ವರ್ಷಗಳ ಕನಸು ನನಸು ಮಾಡ್ಲಿ ಅಂತ ಈ ಮೂಲಕ ನಾನು ಸಹ ಸಮಾಜದ ಹೋರಾಟಕ್ಕೆ ಬೆಂಬಲ ಕೊಡ್ತೀನಿ